Hi, good morning. So ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದ್ದು, ಟಿಫನ್ ಕೂಡ ಮಾಡಿ, ಮನೆ ಕೆಲಸ ಮಾಡಿ ಟಿಫನ್ ಕೂಡ ಆಗಿದೆ. ಸೊ ಟಿಫನ್ ಆಗಿದೆ, ಇನ್ನೂ ಅಡುಗೆ ಕೆಲಸ ಹಾಗೆ ಇದೆ. ಸೊ ಇನ್ನೂ ಏನು ಕೆಲಸ ಇದೆ, ಏನು ಎತ್ತ ಅಂತ ಸೊ ನೋಡೋಣ. ನೋಡಿ ಏನು ಕೆಲಸ ಇದೆ ಅಂತ ನೋಡಿ ಮಾಡ್ಕೊಳ್ಳೋಣ. ಸೊ ಹಾಗೆ ನಿನ್ನೆ ಲಾಗಲ್ಲಿ ಅನಿಸುತ್ತೆ ಮನೆಯಿಂದ ಕ್ಲೀನ್ ಮಾಡಿಸೋ ವೀಡಿಯೋ ಹಾಕಿದ್ದೆ. ಸೊ ಆ ಕ್ಲೀನ್ ಮಾಡಿಸೋ ಜಾಗದಲ್ಲಿ ಬೇರೆ ಏನಾದರೂ ಆಲ್ಟರ್ನೇಟ್ ಮಾಡಬೇಕು ಕಸ ಹಾಕದೇ ಇರೋ ಥರ ಅಂತ ಥಿಂಕ್ ಮಾಡಿ ನಾವು ಒಂದು ಐಡಿಯಾ ಮಾಡಿದ್ದೀವಿ. ಸೊ ಆ ಐಡಿಯಾ ಏನು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಆ ಐಡಿಯಾ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಓಕೆನಾ? ವೆಯ್ಟ್, ತೋರಿಸ್ತೀನಿ ಅದು ಏನು ಐಡಿಯಾ ಮಾಡಿದ್ದೀವಿ ಅಂತ. ಚಳಿಗಾಲ ಆಗಿರೋದ್ರಿಂದ ಆಚೆ ಕಡೆ ಹೋಗಿ ಬರ್ತಾನೆ ಮನೇಲಿ ಎಲ್ಲರೂ ಟೀ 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 ಅಂತಿದ್ದಾರೆ. ಸೊ ಅದಕ್ಕೆ ಟೀ ಮಾಡೋಣ ಅಂತ ಸೊ ಟೀ ಮಾಡ್ತಿದ್ದೀನಿ. ಸೊ ನೀವು ಒಂದಿನಕ್ಕೆ ಎಷ್ಟು ಸಲ ಟೀ ಕುಡಿತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೇಲಾದರೂ ಯಾರೂ ಬರಲಿಲ್ಲ, ನಾವೇ ಇದ್ರಿ ಅಂತಂದರೆ ಮಿನಿಮಮ್ ಆದರೂ 3 ಟೈಮ್ಸ್ ಆಗಿರುತ್ತೆ ಸಾಯಂಕಾಲದೊಳಗಡೆ. ಇನ್ ಕೇಸ್ ಯಾರಾದರೂ ಬಂದರೆ 4 to 5 times, 5 to 6 times ಹಂಗಾಗುತ್ತೆ. ಬಟ್ ಜಾಸ್ತಿ ಕುಡಿಯೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಎಲ್ಲರೂ ಕುಡಿಯೋದು. ಬಟ್ ಆದ್ರೂ ಅಷ್ಟು ಟೈಮ್ ಕುಡಿತಾ ಇರಬೇಕು, ಚಳಿ ಅಲ್ವಾ. ಸೊ ಅದಕ್ಕೋಸ್ಕರ ಟೀ ಕೊಡು ಟೀ ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಸೊ ಅದಕ್ಕೆ ಟೀಗಿಟ್ಟು ಮತ್ತೆ ಏನು ಕೆಲಸ ಇದೆ ಅಂತ ನೋಡ್ಕೊಳ್ಳೋಣ. ಒಂದು ಸ್ವಲ್ಪ ನನ್ನ ಮಗಂದು ಮಂಡೇದು ಮತ್ತು ವೆಡ್ನೆಸ್ಡೇದೆಲ್ಲ ಶೂಸ್ ಇತ್ತು, ಅದನ್ನೆಲ್ಲನೂ ವಾಶ್ ಮಾಡಿದ್ದಾಗಿದೆ. ಸೊ ಈ ಚಳಿಯಲ್ಲಿ ನನಗೆ ಒಂದು ಸ್ವಲ್ಪ ಥಂಡಿ ಇದ್ದಾಗ ನೀರಲ್ಲಿ ಕೈ ಆಡಿದ್ರೆ ಕೋಲ್ಡ್ ಆಗಿಬಿಟ್ಟು ಅಷ್ಟು ಚೆನ್ನಾಗಿ ಒಂಥರ ಆಗಿಬಿಡುತ್ತೆ ನನಗೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಬಟ್ ಬೇರೆ ನನಗೆ ವಿಧಿ ಇಲ್ಲ, ನಾನೇ ಮಾಡ್ಕೊಳ್ಬೇಕಾಗಿರೋದ್ರಿಂದ ಡೆಫಿನೆಟ್ಲಿ ನಾನೇ ಮಾಡ್ಕೊತಿದ್ದೆ. ಬಟ್ ಆ್ಯಕ್ಚುಲಿ ಈಗ ನಾನು ಸಕ್ಕರೆ ಯೂಸ್ ಮಾಡ್ತಿದ್ದೀನಿ. ಬಟ್ ನಮ್ಮ ಮನೇಲಿ ಸಕ್ಕರೆ ಕಡಿಮೆ ಯೂಸ್ ಮಾಡೋದು, ಬೆಲ್ಲ ಯೂಸ್ ಮಾಡ್ತೀವಿ. ಬಟ್ ಬೆಲ್ಲ ಖಾಲಿ ಆಗಿದೆ, ಬೆಲ್ಲ ತೊಗೊಂಡು ಬರಬೇಕು. ತೊಗೊಂಡು ಬಂದಮೇಲೆ ಆ್ಯಕ್ಚುಲಿ ಬೆಲ್ಲನೇ ಯೂಸ್ ಮಾಡ್ತೀವಿ. ಒಂದು 2 ಡೇಸಿಂದ ಸಕ್ಕರೆನೇ ಯೂಸ್ ಮಾಡ್ತಿದ್ದೀನಿ. ಸೊ ಎಸ್, ಈಗ ಟೀ ಪೌಡರ್. ಕೆಲವರು ಒಂದೊಂದು ಥರ ಟೀನ ಮಾಡ್ತಾರೆ, ಬಟ್ ನನಗೆಲ್ಲ ಅಟ್ ಎ ಟೈಮ್ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಟೀ ಕುಡಿಯೋದಕ್ಕೆ ಇಷ್ಟ. ಯಾಕಂದರೆ ಟೀ ಪೌಡರ್ ಏನಿದೆ ಅದು ಚೆನ್ನಾಗಿ ಟೀ ಒಳಗಡೆನೆ ಕುದಿಬೇಕು. ಕುದಿದಾಗ ಆ ಟೇಸ್ಟ್ ಅನ್ನೋದು ಸಿಗೋದು, ಆ ಫ್ಲೇವರ್ ಆಗಿರ್ಬೋದು, ಕಲರ್ ಆಗಿರ್ಬೋದು ಚೆನ್ನಾಗಿ ಸಿಗೋದು. ಮತ್ತು ಹಾಲು ಒಬ್ಬೊಬ್ಬರು ಡಿಕಾಷನ್ ಮಾಡಿಕೊಂಡು ಆಮೇಲೆ ಹಾಲು ಹಾಕ್ತಾರೆ. ಬಟ್ ಎಸ್, ಬಟ್ ನನಗೆ ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ ನಂಗೆ ಹಾಲು ಅಂದ್ರೇ ಇಷ್ಟ ಇಲ್ಲ, ಹಾಲು ಕುಡಿಯೋದೇ ಇಲ್ಲ. ಮತ್ತು ಎಲ್ಲ ಏನು ಡಿಕಾಷನ್ ಮಾಡಿಕೊಂಡು ಹಾಲು ಹಾಕ್ಕೊಂಡು ಕುಡಿಯೋದ್ರಿಂದ ಎಲ್ಲೋ ಒಂದು ಕಡೆ ಒಂದು ಫ್ಲೇವರಲ್ಲಿ ನನಗೆ ಹಾಲಿನ ಫ್ಲೇವರ್ ಬರುತ್ತೆ. ಸೊ ಅದಕ್ಕೋಸ್ಕರ ನಂಗೆ ಅದು ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ಅಟ್ ಎ ಟೈಮ್ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಟೀ ಮಾಡ್ತೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಬನ್ನಿ, ಇಲ್ಲೇ ಅಲ್ವಾ ಎಲ್ಲ ಕ್ಲೀನ್ ಮಾಡಿಸಿದ್ದು. ಈಗ ಆಲ್ಟರ್ನೇಟ್ ಏನು ಮಾಡಿದ್ದೀವಿ ಅಂತ ನಿಮಗೂ ಕೂಡ ತೋರಿಸ್ತೀವಿ. ಸೊ ಎಸ್ ನೋಡಿ, ಆಲ್ಟರ್ನೇಟ್ ಆಪ್ಷನ್ ಬೇರೆ ಏನೂ ಇಲ್ಲ ಅಂತ ಈ ಥರ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ಗಿಡ ಉಣಕ್ಕಂತ ಗುಂಡಿ ಹಾಕ್ಕೊಂಡಿದ್ದೀವಿ. ಈ ಥರ ಇಲ್ಲೊಂದು ಮತ್ತು ಅಲ್ಲೊಂದು ಎಲ್ಲ ಗುಂಡಿ ಹಾಕ್ಕೊಂಡಿದ್ವಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಕ್ಲೀನ್ ಮಾಡಿ 2 ಡೇಸ್ ಆಗಿಲ್ಲ, ಆಗಲೇ ಎಲ್ಲ ಮತ್ತೆ ಗಲೀಜು ಮಾಡಿದ್ದಾರೆ. ಎಷ್ಟು ಮಟ್ಟಕ್ಕೆ ಗಲೀಜು ಮಾಡಿದ್ದಾರೆ ಅಂದರೆ ನೋಡಿ, ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಬೆಂಕಿ ಇಟ್ಟಿತ್ತು, ಮತ್ತೆ ಎಲ್ಲ ಆ್ಯಸ್ ಯೂಶ್ವಲ್ ಮತ್ತೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ ಆಪ್ಷನ್ ಇದ್ದಿದ್ದು ಎರಡೇ, ಇಲ್ಲ ಬಾಲ್ಕನಿ ಕ್ಲೋಸ್ ಮಾಡಬೇಕು, ಇಲ್ಲ ಏನಾದರೂ ಇಲ್ಲ ಆಲ್ಟರ್ನೇಟ್ ಇಲ್ಲಿ ಮಾಡಬೇಕು. ಬಾಲ್ಕನಿ ಕ್ಲೋಸ್ ಮಾಡೋಕ್ಕೆ ಲಾಕ್ ಹಾಕ್ಸಿಲ್ಲ, ಅವರೇ ಲಾಕ್ ಹಾಕ್ಕೊಳ್ಬೇಕು. ಅವ್ರಿಗೆ ಆಪ್ಷನ್ ಕೊಟ್ಟಾಗ ಲಾಕ್ ಹಾಕ್ಕೊಳ್ಳೋಕ್ಕೆ ಆಬ್ವಿಯಸ್ಲಿ ಲಾಕ್ ಓಪನ್ ಮಾಡ್ಕೊಂಡು ಹಾಕ್ತಾರೆ. ಸೊ ಅದಕ್ಕೆ ನಾವು ಆಲ್ಟರ್ನೇಟ್ ಇಲ್ಲಿ ಏನಾದರೂ ಗಿಡ ಏನಾದರೂ ಹಾಕೋಣ ಅಂತ. ಗಿಡ ಹಾಕೋದ್ರಿಂದ ಅವ್ರಿಗೆ ಮನಸ್ಸು ಬರಲ್ಲ. ಏನು ತೆಂಗಿನ ಮರ ಹಾಕೋಣ ಅಂತಿದ್ದೀವಿ, ತೆಂಗಿನ ಮರ ಹಾಕಿದಾಗ ಅವ್ರಿಗೆ ಹೇಗೆ ಮನಸ್ಸು ಬರುತ್ತೆ ಆ ತೆಂಗಿನ ಮರದಲ್ಲಿ ಕಸ ಎಲ್ಲ ಹಾಕೋಕ್ಕೆ ಅಂತ ಒಂದು ಥಿಂಕ್ ಮಾಡಿ ಸೊ ಗಿಡ ಹಾಕೋಣ ಅಂತ ಹೇಳಿಬಿಟ್ಟು ಗುಣಿ ಹಾಕ್ಸಿದ್ದೀವಿ. ನೋಡೋಣ ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. I hope success ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ತುಂಬ ಹಿಂಸೆ ಆಗ್ತಿದೆ. ಹಿಂದೆ ಅವ್ರು ಹಾಕೋ ಕಸಕ್ಕೆಲ್ಲ ನಾಯಿಗಳು ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಡೈಲಿ ನಾಯಿಗಳ ಜಗಳ ಎಲ್ಲ ಒಂಥರ ಇರಿಟೇಷನ್ ಫೀಲ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನೋಡೋಣ ನೆಕ್ಸ್ಟು ಏನು ಮಾಡೋಣ ಅಂತ. ಇವಾಗ ಅದೇ ಆಪ್ಷನ್ ಗಿಡ ನೆಟ್ಬಿಡ್ಬೇಕು ಅಂತಲೇ ಫಿಕ್ಸ್ ಆಗಿದ್ದೀವಿ, ನೋಡೋಣ. ಆ್ಯಕ್ಚುಲಿ ಸಂಡೇ ಅಂದ್ಬಿಟ್ಟು ಯಾರೂ ಬೆಳಗ್ಗೆನೇ ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿಲ್ಲ ಅಂತ ಯಾರೂ ನೋಡಿ, ಯಾರೂ ಕೂಡ ಒಂದು ಹೂ ಗಿಡದಲ್ಲೂ ಕೂಡ ಹೂವು ಕಿತ್ತಿಲ್ಲ. ಸೊ ಆ್ಯಸ್ ಯೂಶ್ವಲ್ ಈ PGಯಲ್ಲಿರೋರು ಎಲ್ಲ ಹಿಂದಿಯವರಾಗಿರೋದ್ರಿಂದ ಅವ್ರ ಪೂಜೆ ಅನ್ನೋದೇ ಗೊತ್ತಿಲ್ಲ ಅನಿಸುತ್ತೆ ಅವ್ರಿಗೆ. ಸೊ ಡೈಲಿ ನಾನೇ ಕೇಳ್ತಿದ್ದಿದ್ದು, ಇವತ್ತು ಯಾರೂ ಬೆಳಗ್ಗೆನೇ ಸ್ನಾನ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡ್ಕೊತಾರೆ ಸ್ನಾನ ಮಾಡೋಕ್ಕೆ. ನನ್ನ ಮಗ ಆಗಿದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೆಳಗ್ಗೆನೇ ಸ್ನಾನ ಮಾಡ್ಕೊತಾ ಇದ್ದ. ನಾನೆಲ್ಲ ಕಿತ್ಕೊಂಡು ಬಂದು ಕೊಟ್ಟು ಅವನ್ನೆಲ್ಲ ಜೋಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ತಿದ್ದ. ಬಟ್ ಇವತ್ತು ಸಂಡೇ ಅಲ್ವಾ, ಅವನಿಗೂ ಇಂಟ್ರೆಸ್ಟ್ ಇಲ್ಲ. ಸೊ ಈಗ ಸ್ಟಾರ್ಟ್ ಮಾಡ್ಕೊತಾರೆ ಎಲ್ಲ ಪೂಜೆ ಸ್ನಾನಕ್ಕೆ. ಸೊ ಮೇ ಬಿ ಈಗ ಎಲ್ಲ ಇಟ್ಟು ಪೂಜೆ ಮಾಡ್ತಾನೆ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ನಾನು ಆಲ್ಮೋಸ್ಟ್ ಅಲ್ಲಿ ಹೋಗಿ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಟೀ ಕೂಡ ಆಗಿದೆ. ಸೊ ಈ ಥರ ಕುದಿದ್ರೇ ಅಷ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರೋದು. So almost it's done. ಖುಷಿ, ಇವತ್ತು ಪೂಜೆ ಮಾಡಿಲ್ಲ, ಓ ಇಕ್ಕಿ ಸ್ನಾನ ಮಾಡಿ.
ಏನ್ ಬರ್ಲಾ?
ಹಾಂ, ಇಲ್ಲ ಸ್ನಾನ ಮಾಡಿಲ್ಲ ಇವತ್ತು, ಇನ್ನು ಹೂವು ಚೇಂಜ್ ಮಾಡಿಲ್ಲ.
ಬೆಳಗ್ಗೆ ಸ್ನಾನ ಮಾಡಿ, ಸುಮ್ಮನೆ ಇರು.
ಯಾವಾಗ ಸ್ನಾನ ಮಾಡ್ದೆ? ನೆನ್ನೆ ನಾವು ಮಾಡಿರೋದು, ನೀನು ಇವತ್ತು ಮಾಡಿಲ್ಲ, ಹೋಗಿ.
ನಿನ್ನೆ ಮಾಡಿದ್ದೀನಿ. Good morning sir.
ನೋಡಿ, ಆಲ್ರೆಡಿ ಸ್ನಾನ ಮಾಡಿ ಹೂವು ಕಿತ್ಕೊಂಡು ಬರ್ತಾ ಇದ್ದಾನೆ. ಸೊ ಚಿನ್ನು, ಅಲ್ಲೊಂದು ದೊಡ್ಡ ಹೂವು ಐತೆ, ಕಿತ್ಕೊಳ್ಳೋ. ಅದು ಹೆಂಗೆ ಹಿಡ್ಕೊಳಕ್ಕಾಗತ್ತೆ ನಾವು? ಕೊಡು. ಏ, ಇದೆಲ್ಲ ಹೂವು ಚೆನ್ನಾಗಿಲ್ಲ ಚಿನ್ನು, ಇದೆಲ್ಲ ಹೋಗ್ಬಿಟ್ಟೈತೆ ಹೂವು.
ಬೇಡ.
ಇದರಲ್ಲಿ ಇರು, ಈ ಎರಡು ಹೂವು ಚೆನ್ನಾಗಿದೆ. ಅಲ್ಲೆಲ್ಲ ಹಾಕ್ಬೇಡ ಹೂವು ಎಲ್ಲನ, ತುಳಿಯೋ ದಾರಿಯಲ್ಲೆಲ್ಲ ಹಾಕ್ಬಾರ್ದು. ಇವೆರಡು ಹೂವು ಚೆನ್ನಾಗೈತೆ ನೋಡ, ಅದೊಂದು ಕಿತ್ಕೋ, ಅದು ಚೆನ್ನಾಗೈತೆ. ಇದರಲ್ಲಿ 2 ಇದಾವೆ, ಕಿತ್ಕೊಡ್ತೀನಿ ನಾನು.
ಇಲ್ಲ, ಅಲ್ಲಿ ಚರಂಡಿ ಎಲ್ಲಿ ಬೀಳುತ್ತೆಲ್ಲ, ಈ ಕಡೆ ಬರೋ. ಅಯ್ಯೋ, ಎತ್ಕೋ ಅದು. ನೀನು ಹಾಕೋಣ. ಇಲ್ಲೆಲ್ಲ ಕಿತ್ಕೋ ಬಾ ನೀನು, ಇಲ್ಲೆಲ್ಲ ಐತಲ್ಲ.
ಮಮ್ಮಿ, ಇರ್ಗಳು ಬರ್ತಾವ, ಅದು ಕಿತ್ಕೊಡು.
ಹ್ಞೂ. ಅದು ಬೇಡ, ಹೋಗ್ಲಿ, ಅಲ್ಲಿ ಕಿತ್ಕೋ ಹೋಗು. ಆ ಕಡೆ ಲಾಸ್ಟ್ಗೆ ಹೋಗ್ಬಿಡು. ಇಲ್ಲಿ ಬೇಡ, ಅಲ್ಲಿ ಬೀಳ್ತೆ ಜಾರ್ಕೊಂಡು. ಇಲ್ಲ, ನಿಧಾನ ಕೇಳು.
ಇರ್ಗಳು ಅವು ಕಚ್ತಾವ.
ನಿಂಗೆ ಅಷ್ಟು ಕಷ್ಟ ಆದರೆ ತಟ್ಟೆಯಲ್ಲಿ.
ಇರ್ಕ ಅದನ್ನ. ಇರ್ಗಳು ಸಣ್ಣ ಕಚ್ತಾವ.
ಇನ್ನು ಒಳ್ಳೆ ಕೆಲಸ. ಮಗು ನಾ ಇನ್ನ ಬಟ್ಟೆ ಹಾಕಿಲ್ಲ ಚಳಿಯಲ್ಲಿ. ಇಲ್ಲಿ ಕೊಡು. ಈ ಗಿಡದಲ್ಲಿ ಬೇಡ, ಬಾ, ಆ ಕಡೆ ಲಾಸ್ಟ್ ತಗೋಣ ಬಾ. ನಿನ್ ಕೈಲಿ ಕೀಳಕ್ಕಾಗಲ್ಲ. ಡೈಲಿ ನಾ ಕಿತ್ಕೊಂಬಂದು ಇಟ್ಟು ಅಭ್ಯಾಸ ನಿನಗೆ. ಬಾ.
ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ಯಾ?
ನೋಡು, ನಾನು ಬರೋಕ್ಕಾಗಲ್ಲ. ಒಂದ್ಸರಿ ಕಿತ್ಕೊಂಬ ಎಲ್ಲ ಹೂವನು. ದಿನ ಇವಂದಿದೆ ಗಾಯ್ಸ್, ಒಂದು ಹೇಳಿದ್ರೆ ಒಂದು ಮಾಡ್ತಾನೆ, ಹೇಳಿದ್ ಒಂದು ಮಾಡಲ್ಲ ಕರೆಕ್ಟಾಗಿ. ನೋಡು, ಇವ್ನು ಹೇಳೋ, ಇವ್ನ ಕೆಲಸ ಹೇಳೋದಕ್ಕಿಂತ ನಾನೇ ಕಿತ್ಕೊಂಬಂದು ಕೊಟ್ಬಿಡೋದು ಮೇಲೆ ಅನ್ಸುತ್ತೆ. ಆ್ಯಕ್ಚುಲಿ ನಾನೇ ಯಾವಾಗಲೂ ಕಿತ್ಕೊಂಬಂದು ಕೊಡೋದು. ಸೊ ಇವತ್ತು ಮಾತ್ರ ಅವನೇ ಕಿತ್ಕೊಳ್ತಾ ಇದ್ದಾನೆ. ಏನು ನಿಧಾನ ಕೀಳು, ಹಂಗೆ ಹ್ಯಾಶ್ ಹಾಕಿದ್ರೆ ಹೂವು ಎಲ್ಲ ಹೋಗುತ್ತದು, ಅದು ಪೆಟಲ್ಸ್ ಎಲ್ಲ ಅರ್ಧೋಗುತ್ತದು. ಸರಿ ಬಾ, ನಾನು ಹೋಗ್ತೀನಿ. ಸಿಕ್ಕಿದ್ಯಾ ಹೂವು? ಸಾಕು ಇಷ್ಟು, ಬಾ. ನಾನು ಆಮೇಲೆ ಸ್ನಾನ ಮಾಡಿ ನಾನು ಕ್ಲೀನಾಗಿ ಇರ್ತೀನಿ, ಬಾ. ಇಲ್ಲ ಚಿಟ್ಟಿ. ಇಂದಲ್ಲ ಚಿನ್ನಮ್ಮ.